Hi fam, good morning, welcome to my YouTube channel Shashi vlogs. ಇವತ್ತು ಬುಧವಾರದ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆರು ಗಂಟೆ ಆಗಿದೆ. ಆರು ಗಂಟೆಯಿಂದ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಆರು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ನನ್ನ ಡೇ ಹೇಗಿರುತ್ತೆ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಬನ್ನಿ ನೋಡಿ.
ಇನ್ನು ಇಲ್ಲಿ ಆರು ಗಂಟೆ ಆಗಿದೆ. ವಸಿಷ್ಠ ಮಲಗಿದ್ದ, ಎದ್ದಿರಲಿಲ್ಲ. ಹಾಗಾಗಿ ಅವನ್ನ ಎತ್ಕೊಂಡು ದಿವಾನ ಮೇಲೆ ಮಲಗಿಸಿ ನನ್ನ ಡೇ ರೊಟೀನ್ನ ಸ್ಟಾರ್ಟ್ ಮಾಡ್ಕೊತೀನಿ. ಇತ್ತೀಚೆಗೆ ವಸಿಷ್ಠ ಏನು ಮಾಡ್ತಾನೆ ಅಂದರೆ, ಬೆಳಗಿನ ಜಾವ ಒಂದು ಮೂರು ಗಂಟೆ ಹಂಗೆ ಎದ್ದೊಳ್ತಾನೆ. ಒಂದು ಗ್ಲಾಸ್ ಹಾಲು ಕುಡಿದ್ಬಿಟ್ಟು ಐದು ಐದೂವರೆ ತನಕ ಒಬ್ಬನೇ ಆಟ ಆಡಿಕೊಂಡು ಮತ್ತೆ ಐದೂವರೆ ಮೇಲೆ ಮಲಗ್ತಾನೆ. ಮತ್ತು ಎಂಟು ಎಂಟೂವರೆ ತನಕ ಅವನು ಎದ್ದೊಳೋದಿಲ್ಲ. ನನಗೂ ಕೂಡ ಒಂದೊಳ್ಳೆ ಬೆನಿಫಿಟ್ ಇದು. ಏಕೆಂದರೆ ಅವನು ಎದ್ದೊಳೋಷ್ಟೊತ್ತಿಗೆ ನನ್ನ ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಅವನ ಜೊತೆ ಟೈ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಹಾಗೆ ಆಟ ಆಡೋದಕ್ಕೆ ಟೈಮ್ ಸಿಗುತ್ತೆ. ಇಲ್ಲ ಅಂದರೆ ಎದ್ದು ಎತ್ಕೋ ಹೊರಗಡೆ ಹೋಗೋಣ ಅಂತ ಹಠ ಮಾಡ್ತಿರ್ತಾನೆ. ನನಗೂ ಕೂಡ ಒಂದು ಕಡೆ ಕೆಲಸ ಕೂಡ ಸಾಗಲ್ಲ. ಹಾಗಾಗಿ ಇನ್ನು ನಾನು ಕೂಡ ಬೆಡ್ಶೀಟೆಲ್ಲ ಎತ್ತಿಸ್ ಎತ್ಬಿಟ್ಟು ಇನ್ನೊಂದು ಕಡೆಯಿಂದ ನೀಟಾಗಿ ಕಸ ಗುಡಿಸ್ಕೊಂಬರ್ತೀನಿ. ಈ ಮಕ್ಕಳಿರೋಂಥ ಮನೆಯಲ್ಲಿ ಕಸ ಗುಡಿಸ್ಬೇಕಾದ್ರೆ ಒಂಥರ ಇರಿಟೇಷನ್ ಫೀಲ್ ಆಗುತ್ತೆ. ಯಾಕೆ ಗೊತ್ತಾ, ಯಾವ ಸಂದಿಲಿ ನೋಡಿದ್ರೂ ಆಟ ಸಾಮಾನು ಸಿಗ್ತಾ ಇರುತ್ತೆ. ಹಾಗಾಗಿ ನಾನು ಅಷ್ಟೇ ಎಲ್ಲ ಒಂದು ಕಡೆಯಿಂದ ಎತ್ತಿಕ್ಕೊಂಡು ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡೆ. ಅದಾದಮೇಲೆ ಕಿಚನ್ಗೆ ಬಂದೆ. ರಾತ್ರಿ ವಸಿಷ್ಠಂಗೆ ಅಂತ ಕಾಸಿಕ್ಕಿರೋ ಹಾಲಲ್ಲಿ ಒಂದು ಸ್ವಲ್ಪ ಹಾಲು ಮಿಕ್ಕಿತ್ತು. ಹಾಗಾಗಿ ಅದನ್ನು ಕೂಡ ಕಾಯಕ್ಕಿಟ್ಕೊಂಡೆ. ಸ್ಮೂತಿ ಮಾಡ್ಕೊಳ್ಳೋಣ, ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕ್ಕೊಂಡು ಅಂದ್ಬಿಟ್ಟು. ಇನ್ನು ಇಲ್ಲಿ ಒಂದು ಮೂರು ಡೇಟ್ಸ್ನ ತೊಗೊಂಡೆ. ಹಾಗೆ ಒಂದು ಆರು ಬಾದಾಮು, ಒಂದು ಸ್ವಲ್ಪ ಕುಂಬಳಕಾಯಿ ಬೀಜ, ಒಂದು ಸ್ವಲ್ಪ ಚಿಯಾ ಸೀಡ್ಸು, ಹಾಗೆ ಒಂದು ದ್ರಾಕ್ಷಿನ ಕೂಡ ಸೇರಿಸ್ಕೊಂಡು ಬಿಸಿ ಹಾಲಲ್ಲಿ ನೆನೆ ಹಾಕಿ ಇಟ್ಕೊತಾ ಇದ್ದೀನಿ. ಈ ಕುಂಬಳಕಾಯಿ ಬೀಜ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಥೈರಾಯ್ಡ್ ಪ್ರಾಬ್ಲಮ್ ಇರೋರಿಗೆ ಇದು ಒಂದೊಳ್ಳೆ ಬೆನಿಫಿಟ್ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಆದಷ್ಟು ಬೇಗ ಒಂದು ವಿಡಿಯೋ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇನ್ನು ಇವತ್ತಿನ ತಿಂಡಿಗೆ ಬಂದು ಹೆಲ್ದಿ ಬ್ರೇಕ್ಫಾಸ್ಟಾಗಿ ಹೆಸರು ಕಾಳು ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರಾತ್ರಿಯೇ ಒಂದು ಗ್ಲಾಸ್ ಹೆಸರು ಕಾಳು, ಒಂದು ಗ್ಲಾಸ್ನಷ್ಟು ಅಕ್ಕಿನ ನೆನೆ ಹಾಕ್ಕೊಂಡಿದ್ದೆ. ಇದಕ್ಕೆ ಯಾವುದೇ ರೀತಿ ಉದ್ದಿನ ಬೇಳೆ ಏನೂ ನೆನೆ ಹಾಕ್ಕೊಂಡಿಲ್ಲ, ಬರೀ ಹೆಸರು ಕಾಳು ಅಕ್ಕಿ ಅಷ್ಟೇ. ಈಗ ಮಿಕ್ಸಿ ಜಾರ್ಗೆ ಅದನ್ನು ಸೇರಿಸ್ಕೊಂಡು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯಕಾಳನ್ನ ಸೇರಿಸಿ ದೋಸೆ ಹಿಟ್ಟಿನ ಹದಕ್ಕೆ ನಮಗೆ ರುಬ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಸೇರಿಸ್ಬಿಟ್ಟು ರುಬ್ಕೊಂಡ್ರೆ ಸಾಕು. ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಅತಿ ಬೇಗನೆ ಕೂಡ ಮಾಡ್ಕೋಬೋದು. ಇದರಲ್ಲೇ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಹಾಗೆ ತಿನ್ನೋದಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕೂಡ ಹಾಗೆ ಕೊಟ್ಟರು ಕೂಡ ತಿಂತಾರೆ. ಇನ್ನು ನಾನು ಈ ಹದಕ್ಕೆ ರುಬ್ಕೊಂಡೆ. ಎಲ್ಲವನ್ನು ಬೇಗ ಬೇಗ ಈಗ ರುಬ್ಕೊಂಡು ಇದಕ್ಕೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಕ್ರಿಸ್ಪಿನೆಸ್ಗೆ ಹಾಗೆ ಕಲರ್ಗೆ ಅಂತ ಸ್ವಲ್ಪ ಸಕ್ಕರೆನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ನೀವು ನೋಡ್ಬೋದು, ಇದಕ್ಕೆ ನಾನು ಯಾವುದೇ ರೀತಿ ಸೋಡಾ ಪುಡಿ ಕೂಡ ಏನೂ ಮಿಕ್ಸ್ ಮಾಡ್ಕೊತಿಲ್ಲ. ನೀವು ಇದಕ್ಕಿನ್ನೂ ಸ್ವಲ್ಪ ನೀರು ಬೇಕಂದರೆ ಮಿಕ್ಸ್ ಮಾಡ್ಕೋಬೋದು, ನನಗೆ ಈ ಅದಾದರೆ ಸಾಕು. ಇದನ್ನು ಪ್ಲೇಟ್ನ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಸೈಡ್ಗೆ ಎತ್ತಿಕ್ಕೊತೀನಿ. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಕಡಲೆ ಬೀಜ ಚಟ್ನಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಕಡಲೆ ಬೀಜನ ಕೂಡ ಹುರ್ಕೊತಾ ಇದ್ದೆ. ಹಾಗೆ ಇನ್ನೊಂದು ಕಡೆ ಉಗುರು ಬೆಚ್ಚ ನೀರು ಕೂಡ ಕಾಸಿ ಒಂದು ಗ್ಲಾಸ್ಗೆ ಹಾಕಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ ಕುಡಿಯೋದಕ್ಕೆ ಅಂದ್ಬಿಟ್ಟು. ಇನ್ನು ಕಡಲೆ ಬೀಜ ತಣ್ಣಗಾಗೋಷ್ಟರಲ್ಲಿ ಇಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವಿನ ಎಲೆ, ಹಸಿಮೆಣ್ಸಿನ್ಕಾಯಿನ ಕೂಡ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡೆ. ಚಟ್ನಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ಸ್ವಲ್ಪ ನೀರು ತಣ್ಣಗಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಇನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ನನಗೆ ಅಂತ ಟೈಮ್ನ ಸ್ಪೆಂಡ್ ಮಾಡ್ಕೊತೀನಿ, ಮೊಬೈಲ್ ನೋಡಿಕೊಂಡು ನೀರು ಕುಡ್ಕೊಂಡು. ಅದಾದಮೇಲೆ ನೆಕ್ಸ್ಟ್ ದಿನ ಚಟ್ನಿ ರುಬ್ಕೊಳ್ಳೋದಕ್ಕೆ ಇಲ್ಲೆಲ್ಲ ತಯಾರಿ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ ಹಾಗೆ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಇದಕ್ಕೆ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ, ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಚಟ್ನಿನ ರುಬ್ಕೊಂಡ್ರೆ ಆಯಿತು, ಚಟ್ನಿ ಕೂಡ ರೆಡಿ ಆಗುತ್ತೆ. ಇದಕ್ಕೆ ಬಂದು ಒಂದು ಚಿಕ್ಕ ಬಾಣಲೀಲಿ ಎಣ್ಣೆ ಹಾಕಿ ಕಾದ್ಮೇಲೆ ಸಾಸಿವೆ, ಜೀರಿಗೆ ಹಾಗೆ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಎಲೆ ಹಾಕಿ ಮಿಕ್ಸ್ ಮಾಡಿದ್ರೆ ರುಚಿಕರವಾದ ಕಡಲೆ ಬೀಜ ಚಟ್ನಿ ಕೂಡ ರೆಡಿ. ಇನ್ನು ಇಲ್ಲಿ ದೋಸೆ ಹಿಟ್ಟು ಕೂಡ ರೆಡಿಯಾಗಿತ್ತಲ್ವ, ಬನ್ನಿ ಈಗ ದೋಸೆ ಮಾಡ್ಕೊಳ್ಳೋಣ. ನೋಡ್ಬೋದು ದೋಸೆ ಯಾವ ರೀತಿ ಬರ್ತಿದೆ ಅಂತ. ಸೇಮ್ ನಾವು ಮಾಮೂಲಿ ಉದ್ದಿನ ದೋಸೆ ಮಾಡಿದ್ರೆ ಹೇಗಿರುತ್ತೋ ಹಾಗೆ ಬಂದಿದೆ. ನಮಗೆ ಇದು ಬೇಕಂದರೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಕ್ರಿಸ್ಪಿಯಾಗಿ ಕೂಡ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಮೆತ್ತಗೆ ಬೇಕಂದರೆ ಮೆತ್ತಗೆ ಕೂಡ ಒಯ್ಕೋಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು ಅದು ಕಡಲೆ ಬೀಜ ಚಟ್ನಿ ಜೊತೆ. ನಾವು ಬೇಕು ಅಂದರೆ ಇದಕ್ಕೆ ಸೈಡ್ಸ್ಗೆ ಪಲ್ಯ ಕೂಡ ಮಾಡ್ಕೋಬೋದು. ಇನ್ನು ಇಲ್ಲಿ ನನಗೆ ಅಂದ್ಬಿಟ್ಟು ಮಚ್ಚೆ ಇರುವಂತಹ ಹಣ್ಣಾಗಿರೋ ಬಾಳೆಹಣ್ಣು ತಗೊಂಡು ಸ್ಮೂತಿ ಮಾಡ್ಕೊತಾ ಇದ್ದೀನಿ. ಎರಡು ಬಾಳೆಹಣ್ಣು ತಗೊಂಡು ಈ ರೀತಿ ಕಟ್ ಮಾಡಿ ನೆನೆ ಹಾಕಿರುವಂತಹ ಡ್ರೈ ಎಲ್ಲ ಡ್ರೈ ಫ್ರೂಟ್ಸ್ನ ಕೂಡ ಸೇರಿಸ್ಕೊಂಡು ಒನ್ ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಗೆ ಒಂದು ಸ್ವಲ್ಪ ಹಾಲನ್ನ ಕೂಡ ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಸೂಪರಾಗಿರುವಂತಹ ಒಂದು ಬನಾನಾ ಸ್ಮೂತಿ ಕೂಡ ರೆಡಿ. ಇದಕ್ಕೆ ಬೇಕಂದರೆ ಸ್ವಲ್ಪ ಜೇನುತುಪ್ಪ ಕೂಡ ಮಿಕ್ಸ್ ಮಾಡ್ಕೋಬೋದು. ಇವತ್ತಿನ ಹೆಲ್ದಿ ಬ್ರೇಕ್ಫಾಸ್ಟ್ ಇದು ಪೆಸರೆಟ್ ದೋಸೆ, ಕಡಲೆಬೀಜ ಚಟ್ನಿ ಹಾಗೆ ಬನಾನಾ ಸ್ಮೂತಿ. ಇನ್ನು ವಸಿಷ್ಠ ಕೂಡ ಎದ್ದ, ಅವನಿಗೆ ಸ್ನಾನ ಮಾಡಿಸಿ ದೋಸೆ ಒಯ್ಕೊಟ್ಟೆ. ಅವನ ಪಾಡಿಗೆ ಅವ್ನು ತಿಂಡಿ ತಿಂತಾ ಇದ್ದ. ಇನ್ನು ಇಲ್ಲಿ ನನಗೆ ಅಂತ ಸ್ಮೂತಿ ಮಾಡ್ಕೊಂಡಿದ್ನಲ್ವ, ನಾನು ಕೂಡ ಇನ್ನು ಫ್ರೆಶ್ ಆಗಿ ಸ್ಮೂತಿನ ಕುಡಿತಾ ಇದ್ದೀನಿ. ಇದು ಇವತ್ತಿನ ನಮ್ಮ ಬ್ರೇಕ್ಫಾಸ್ಟು. ಅದಾದಮೇಲೆ ಇವತ್ತು ಮಿಷಿನ್ಗೆ ಕೂಡ ಬಟ್ಟೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಒಂದು ವಾರ ಆಗಿತ್ತು ಮಿಷಿನ್ಗೆ ಬಟ್ಟೆ ಹಾಕಿ, ಹಾಗೆ ಸ್ವಲ್ಪ ಕರ್ಟನ್ಸು ಬೆಡ್ಶೀಟ್ಸು ಎಲ್ಲ ಇತ್ತು ಮಿಷಿನ್ಗೆ ಹಾಕೋದು. ಸರಿ ಅಂದ್ಬಿಟ್ಟು ಇಲ್ಲೆಲ್ಲ ನೀಟಾಗಿ ಡಿವೈಡ್ ಮಾಡಿ ಬಟ್ಟೆ ಹಾಕ್ತಾಯಿದ್ದೀನಿ. ಫಸ್ಟು ಒಂದು ಟ್ರಿಪ್ಪು ವಸಿಷ್ಠನವು ನನ್ನವು ಹಾಗೆ ಡೈಲಿ ಯೂಸ್ವೆಲ್ಲ ಒಂದು ಟ್ರಿಪ್ ಹಾಕ್ತೀನಿ. ಆಮೇಲೆ ಇಲ್ಲಿ ಬೆಡ್ಶೀಟು, ದಿವಾನ ಕವರು ಹಾಗೆ ಕರ್ಟನ್ಸು ಇದೆಲ್ಲ ಒಂದು ಟ್ರಿಪ್ ಹಾಕಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇಲ್ಲಿ ಬಟ್ಟೆ ಕೂಡ ಆಗಿತ್ತು, ಹೋಗಿ ಒಣಗಾಕ್ ಬಂದ್ವಿ. ನೋಡ್ಬೋದು ಇಲ್ಲಿ ನನ್ನ ಬಟ್ಟೆ ಎಲ್ಲ ಒಣಗಾಕ್ತಿದ್ರೆ ವಸಿಷ್ಠ ಒಂದೊಂದಾಗಿ ಒಂದೊಂದು ಸತಿ ಎತ್ಕೊಡ್ತಾನೆ, ಇಲ್ಲಾಂದರೆ ಎಲ್ಲ ಕಿತ್ತಾಕೋದಕ್ಕೆ ಟ್ರೈ ಮಾಡ್ತಾನೆ. ಬಟ್ ಹತ್ತುವರೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ತುಂಬಾ ಬಿಸಿಲಿತ್ತು ಅಂತಲೇ ಹೇಳ್ಬೋದು. ಇನ್ನೇನು ಬೇಸಿಗೆ ಕಾಲ ಕೂಡ ಸ್ಟಾರ್ಟ್ ಆಯ್ತಲ್ವ, ಹಾಗೆ ಅಷ್ಟೇ ಇವತ್ತಿನ ವಿಡಿಯೋ. ನನ್ನೆಲ್ಲ ಕೆಲಸ ಮುಗಿ ಮುಗಿಯೋಷ್ಟೊತ್ತಿಗೆ ಇವತ್ತು ಹನ್ನೆರಡು ಗಂಟೆ ಆಯಿತು. ನಾನು ಹನ್ನೊಂದು ಗಂಟೆ ಅಂತ ಟೈಮ್ ಇಟ್ಕೊಂಡಿದ್ದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್, ಟೇಕ್.